ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡಿರಿ, ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ಇವತ್ತು ವಿಡಿಯೋ ಏನೈತೆ ಅನ್ನೋದನ್ನ ನೋಡೋಣ. ನೋಡ್ರಿ, ಇವತ್ತು ಬೆಳಗ್ಗೆ ಬೇಗ ಎದ್ದು ಎಲ್ಲ ಪರಿಷೆದು ತೊಳ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಇವತ್ತು ಬಾದ್ಮಿ ಅಮಾವಾಸ್ಯೆ ಐತೆ ನೋಡ್ರಿ. ಕರ್ನಾಟಕದ ಜನತೆಗೂ ಎಲ್ಲ ಕರ್ನಾಟಕದ ಜನತೆಗೂ ಬಾದ್ಮಿ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಈಗ ಮನೆ ಒಳಗೆ ಸಾಯಿಬಾಬನ ದೇವ್ರದ್ದು ಪೂಜೆ ಅದು ಎಲ್ಲ ಮಾಡಿದೆ ನೋಡ್ರಿ. ಇವತ್ತು ಏನೋ ಬ್ಯಾಳೆಗೆ ಹಾಕಲಿಲ್ಲ, ಯಾವುದೇ ರೀತಿ ಹೋಳಿಗೆ ಕಡುಬು ಮಾಡಿಲ್ಲ, ಯಾಕಂದ್ರೆ ಬಾಣ ಹಿಡಿದೀವಿ ನೋಡ್ರಿ ಇವತ್ತು. ಹಾಗೆ ನೋಡ್ರಿ, ದೇವ್ರ ಪೂಜೆ ಮಾಡಿದ್ವಿ. ಈಗ ದೇವ್ರ ಪೂಜೆ ಮಾಡೀವಿ. ಹಾಗೆ ಇಲ್ಲಿ ಅತ್ತೆ ಮಾವನವ್ರದ್ದು ಪೂಜೆ ಮಾಡೀವಿ ನೋಡ್ರಿ. ಇಲ್ಲಿ ಅತ್ತೆ ಮಾವನವ್ರದ್ದು ಪೂಜೆ ಮಾಡೀವಿ. ಬಾಣ ಹಿಡಿದು ನಮ್ಮ ಅತ್ತೆ ಮಾವರಿಗೆ ಪೂಜೆ ಮಾಡಿ ಈಗ ಇಲ್ಲಿ ಬಾಣ ಹಿಡಿದ್ವಿ. ಈಗ ದ್ಯಾಮ್ ಗಂಗಾಗೆ ಹೋಗಿ ಬರೋಣ್ರಿ, ಇವತ್ತು ಅಮಾವಾಸ್ಯೆ ಐತಲ್ಲ ನೋಡ್ರಿ. ಇಲ್ಲಿ ಎಡಿ ಮಾಡ್ಕೊಂಡಿನಿ, ಎಣ್ಣೆ, ಊದ್ಬತ್ತಿ, ಅಲ್ಲಿಂದ ಮೊಸರು, ಬಾಣ, ಅಲ್ಲಿಂದ ಎರಡು ಕಾಯಿ ತೊಗೊಂಡು ನೋಡ್ರಿ. ಇಬ್ರು ಅದಾರ. ದ್ಯಾಮ್ ಗಂಗಾಗೆ ಎಡಿ ಕೊಟ್ಟು ಬರೋಣ ಬರ್ರಿ ಈಗ. ನೋಡ್ರಿ, ಈಗ ದ್ಯಾಮಗಂಗಾ ಟೆಂಪಲ್ಗೆ ಬಂದೀನಿ. ಇವತ್ತು ಬಾದ್ಮಿ ಅಮಾವಾಸ್ಯೆಲ ಬಾಣ ತೊಗೊಂಡು ದೇವ್ರಿಗೆ ನೈವೇದ್ಯ ಕೊಡೋದಕ್ಕೆ ಬಂದೇವಿ ನೋಡ್ರಿ. ಅಮಾವಾಸ್ಯೆ ಆಯಿತು, ಹುಣ್ಣಿಮೆ ಆಯಿತು, ತಪ್ಪದೆ ನಾವು ದೇವಿಗೆ ಬರ್ತೀವಿ. ಭಾಳ ಪವರ್ಫುಲ್ ಐತಿ ನೋಡ್ರಿ. ಇಬ್ರು ಅದಾರು ದ್ಯಾಮಗಂಗಾ, ದೊಡ್ಡವರು ಸಣ್ಣವರು ಇಬ್ರು ಅದಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಶಕ್ತಿ ಐತಿ ದೇವ್ರದ್ದು. ಇಲ್ಲೇ ಮನೆ ಹತ್ರನೇ ಐತಿ ದೇವಿ. ಮಂಗಳವಾರ ಶುಕ್ರವಾರ ಭಕ್ತರಂತೂ ಸಿಕ್ಕಾಪಟ್ಟೆ ಇರ್ತಾರೆ. ಉಡಿ ತುಂಬೋರು ಹಾಗೆ ಉಡಿನೂ ತುಂಬಿರ್ತಾರೆ. ಮೂರು ವರ್ಷಕ್ಕೊಮ್ಮೆ ಜಾತ್ರೆನೂ ಜೋರಿರ್ತದೆ. ಭಾಳ ಅಂದ್ರೆ ಭಾಳ ಶಕ್ತಿ ಅದ ನೋಡ್ರಿ ದೇವ್ರದ್ದು. ಶ್ರಮ ಮಾಡಿಲ್ಲ, ಶ್ರಮ ಮಾಡಿ. ಹಾಗೆ ನೋಡ್ರಿ, ನಮ್ಮ ತೋಟಕ್ಕೆ ಹೋಗುವ ಹೊತ್ನ್ಯಾಗ ಇಲ್ಲಿ ದಾರಿ ಒಳಗೆ ಲಕ್ಷ್ಮೀ ದೇವಿ ಅದಾಳ. ಅಲ್ಲಿ ನಾವು ಬಾಣ ಕೊಡೋದಕ್ಕೆ ಬಂದೀವಿ. ಬಾಣ ಕೊಟ್ಟು ಕಾಯಿ ಹೊಡ್ಸ್ಕೊಂಡು ಆಶೀರ್ವಾದ ತೊಗೊಳ್ಳೋಣ. ಸಮಯ ಭಾಳ ಆಗೈತೆ ನೋಡ್ರಿ, ಹನ್ನೊಂದು ಗಂಟೆ ಆಗೈತಿ. ಇನ್ನೂ ಆಂಜನೇಯಗೆ ಹೋಗಬೇಕು. ಈಗೇನು ಹೋಗೋದಾಗಲ್ಲ, ಸಾಯಂಕಾಲ ಹೋಗೋಣ. ಈಗೆಲ್ಲ ದೇ ಲಕ್ಷ್ಮೀ ದೇವಿ ಆಶೀರ್ವಾದ ತೊಗೊಳಮ್ಮ. ಈಗ ನೋಡಿ ಒಳಗಡೆ ನೋಡಿ ನೋಡ್ರಿ, ಬೆಳಗ್ಗೆ ಬರೋದಾಗಲಿಲ್ಲ. ಈಗ ಆಂಜನೇಯನ ದೇವಸ್ಥಾನಕ್ಕೆ ಬಂದೇವು ನೋಡ್ರಿ. ಸಮಯ ಏಳು ಗಂಟೆ ಆಗೈತಿ. ಅಮಾವಾಸ್ಯೆ, ಬಾದ್ಮಿ ಅಮಾವಾಸ್ಯೆ ನೋಡ್ರಿ. ನಡಿಯಮ್ಮ, ನಮಸ್ಕಾರ ಮಾಡು. ದೂರತ್ ಮಾಡ, ದೂರತ್ ಮಾಡು, ಹಿಂದೆ ಸರದ್ ಮಾಡು, ಹಿಂದೆ ಸರದ್ ಮಾಡು. ಹ್ಞೂ ನೋಡ್ರಿ, ಈ ಊರಿನ ಫುಲ್ ಪವರ್ಫುಲ್ ದೇವ್ರು ನೋಡ್ರಿ ಇದು ಆಂಜನೇಯ. ಅಮಾವಾಸ್ಯೆ ಒಂದು ತಪ್ಪದೇ ಬರ್ತೇವೆ ನೋಡ್ರಿ ನಾವು. ಈ ಕಡೆ ನೋಡ್ರಿ ಪರಮೇಶ್ವರ, ಫುಲ್ ಪವರ್ಫುಲ್ ನೋಡ್ರಿ ದೇವರು. ನೋಡ್ರಿ ಫುಲ್ ಒಳಗಡೆನೆ ಬಂದೀವಿ, ಭಾಳ ಪವರ್ಫುಲ್ ನೋಡ್ರಿ ಆಂಜನೇಯ. ನಮಸ್ಕಾರ ಮಾಡಮ್ಮ. ನೋಡ್ರಿ ಇವತ್ತು ಅಮಾವಾಸ್ಯೆ ಎಲ್ಲ ಪಾಲ್ಕಿನ ಐದು ಸುತ್ತ ಸುತ್ತ ಹಾಕ್ತಾರೆ ನೋಡ್ರಿ. ಈ ಥರ ಬಾರಿಸ್ಕೊಂತ ಐದು ಸುತ್ತ ಸುತ್ತ ಹಾಕಿ ಈಗ ಮಂಗಳಾರತಿ ಮಾಡ್ತಾರೆ ನೋಡ್ರಿ.
ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮನನ ರಹಿತ ಜಂಗಮಗೆ ಬೆಳಗಿರಿ.
ನೋಡ್ರಿ, ಸಮಯ ಈಗ ಎಂಟೂವರೆ ಆಗೈತೆ ನೋಡ್ರಿ. ಏಳುವರೆಗೆ ಸ್ಟಾರ್ಟ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು. ಪಾಲ್ಕಿ ಸುತ್ತ ಹಾಕಿದ್ರು, ಐದು ಸುತ್ತು ಗುಡಿ ಸುತ್ತ. ನಂತರ ಬ ಭಕ್ತಿಗೀತೆ ಹಾಡಿದರು, ಮಾರುತೇಶ್ವರ ಹಾಡು ಹಾಡಿದರು. ಈಗ ಎಲ್ಲರಿಗೆ ಪಳಾರ ಕೊಡ್ಲಾಕತ್ತಾರ ನೋಡ್ರಿ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ನೀವು ಮಾರುತೇಶ್ವರ ಭಕ್ತರಾಗಿದ್ದರೆ ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ. ಹಾಗೆ ಕಾಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಮುಖಾಂತರ ನನಗೆ ಕಾಮೆಂಟ್ ಬಾಕ್ಸ್ ಒಳಗೆ ಹಾಕಿರಿ. ಓಕೆ, ಒಂದು ಹೊಸ ವಿಡಿಯೋದೊಳಗೆ, ನ್ಯೂ ವಿಡಿಯೋದೊಳಗೆ, ಇಂಟ್ರೆಸ್ಟ್ ಇರುವಂಥ ವಿಡಿಯೋದೊಳಗೆ ನಾಳೆ ಸಿಗೋಣ. Take care, bye.